ಈಗ ಹೇಗಿದೆ Phalgam? ಸ್ಥಳೀಯರ ಹೊಟ್ಟೆ ಮೇಲೆ ಹೊಡೆದ ಭಯೋತ್ಪಾದಕರು. ಪ್ರವಾಸೋದ್ಯಮ ವ್ಯಾಪಾರಕ್ಕೆ ಬಲವಾದ ಪೆಟ್ಟು. ರಸ್ತೆಗಳು ಖಾಲಿ ಖಾಲಿ, ಅಂಗಡಿ ಮುಂಗಟ್ಟುಗಳು ಬಂದ್, ಯಾವುದೇ ವ್ಯಾಪಾರ ವಹಿವಾಟು ಇಲ್ಲ, ಪ್ರವಾಸಿಗರ ಆಗಮನವೂ ಇಲ್ಲ. ಎತ್ತ ನೋಡಿದ್ರೂ ನೀರವ ಮೌನ. ಭೂಲೋಕದ ಸ್ವರ್ಗದಲ್ಲಿ ಈಗ ಯಾರೂ ಇಲ್ಲ, ಎಲ್ಲೆಡೆ ಸ್ಮಶಾನ ಮೌನ. ಪ್ರವಾಸಿಗರಿಂದ ತುಂಬಿ ತುಳುಕುತ್ತಿದ್ದ ಜಮ್ಮು ಕಾಶ್ಮೀರದ Phalgam ಭಯೋತ್ಪಾದಕ ದಾಳಿಗೆ ಅಕ್ಷರಶಃ ನಲುಗಿ ಹೋಗಿದೆ. ಬರೋಬ್ಬರಿ ಇಪ್ಪತ್ತೆಂಟು ಜನರು ದುರ್ಮರಣ ಹೊಂದಿದ್ದಾರೆ. ಇದರಲ್ಲಿ ಕರ್ನಾಟಕದ ಮೂರು ಜನರು ಸಹ ಸೇರಿದ್ದಾರೆ. ಈ ಪ್ರದೇಶಕ್ಕೆ ಜೀವನದಲ್ಲಿ ಒಮ್ಮೆಯಾದರೂ ಬರಬೇಕು, ಇಲ್ಲಿ ಕಾಲ ಕಳೆಯಬೇಕು ಅಂದ್ಕೊಂಡು ಜನರು ಬರ್ತಾ ಇದ್ರು. ಹೊಸದಾಗಿ ಮದುವೆಯಾದವರು ದೂರದ ವಿದೇಶಗಳಿಗೆ ಹೋಗದೆ ಇಲ್ಲಿಗೆ ಬಂದು ಹೋಗ್ತಾ ಇದ್ರು. ಯಾವಾಗಲೂ ಪ್ರವಾಸಿಗರು ತುಂಬಿ ತುಳುಕುತ್ತಿದ್ದುದರಿಂದ ಹೋಟೆಲ್ ಮಾಲೀಕರಿಗೆ, ಡಬ್ಬಾವಾಲಗಳಿಗೆ ಬಿಡುವಿಲ್ಲದ ಕೆಲಸವಿತ್ತು. ಉತ್ತಮ ವ್ಯಾಪಾರ ವಹಿವಾಟು ನಡೆಯುತ್ತಿತ್ತು. ಆದರೆ ಈಗ ಪ್ರವಾಸಿಗರಿಲ್ಲದೆ ಬಣಗುಡುತ್ತಿದೆ. ಉಗ್ರರಿಗಾಗಿ ಹುಡುಕಾಟ ನಡೆಯುತ್ತಲೇ ಇದೆ. ಜಾಡು ಬೆನ್ನತ್ತಿದ ಭಾರತೀಯ ಸೇನೆ. ಬರೋಬ್ಬರಿ ಸಾವಿರದ ಐನೂರು ಜನರ ವಿಚಾರಣೆ. ಗಲ್ಲಿ ಗಲ್ಲಿಯಲ್ಲೂ ಭಾರತೀಯ ಸೇನೆ ಮತ್ತು ಎನ್ಐಎದವರು ಹುಡುಕಾಡ್ತಾ ಇದ್ದಾರೆ. ಉಗ್ರರ ಜಾಡು ಹಿಡಿದು ಹೊರಟಿದ್ದಾರೆ. ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಸ್ಥಳೀಯರ ಸಹಾಯವಿಲ್ಲದೆ ಈ ಕೃತ್ಯ ಎಸಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಎನ್ಐಎ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಹಾಗಾಗಿ ಯಾರ ಯಾರ ಸಹಾಯ ಪಡೆದರು, ಎಲ್ಲಿ ಅಡಗಿ ಕುಳಿತಿದ್ದಾರೆ ಅನ್ನೋದನ್ನ ತಡಕಾಡ್ತಾ ಇದ್ದಾರೆ. ನೀವು ನಂಬ್ತಿರೋ ಬಿಡ್ತಿರೋ, ಕರ್ನಾಟಕದಿಂದಲೇ ಸಾವಿರಾರು ಜನರು ಜಮ್ಮು ಕಾಶ್ಮೀರಕ್ಕೆ ಹೋಗ್ತಾರೆ. ಉಗ್ರರ ಅಟ್ಟಹಾಸದ ನಂತರ ಕರ್ನಾಟಕದ ಐದು ಸಾವಿರ ಜನರು ಪ್ರವಾಸ ರದ್ದು ಮಾಡಿಕೊಂಡಿದ್ದಾರೆ. ಜೀವ ಉಳಿದ್ರೆ ಸಾಕು ಅಂತ ನಮ್ಮ ನಾಡಿನಲ್ಲಿಯೇ ಉಳಿದುಕೊಂಡಿದ್ದಾರೆ. ಹೋದವರು ಸಹ ಊರು ಸೇರಿಕೊಂಡ್ರೆ ಸಾಕಪ್ಪ, ಪ್ರಾಣ ಉಳಿತು ಅಂತ ವಾಪಸ್ ತಾಯಿನಾಡಿಗೆ ಬಂದಿದ್ದಾರೆ. ಹಾಗಾಗಿ ಕಾಶ್ಮೀರದಲ್ಲಿನ ಪ್ರವಾಸೋದ್ಯಮಕ್ಕೆ ಈ ಘಟನೆ ಬಲವಾದ ಪೆಟ್ಟು ಕೊಟ್ಟಿದೆ. ಇದನ್ನೇ ನಂಬಿಕೊಂಡವರ ಹೊಟ್ಟೆಯ ಮೇಲೂ ಉಗ್ರರು ಬಲವಾದ ಪೆಟ್ಟು ಕೊಟ್ಟಿದ್ದಾರೆ. ತಿನ್ನೋ ಅನ್ನವನ್ನು ಕಿತ್ತುಕೊಂಡ ಉಗ್ರರು. ಇದೇನಾ ಮಾನವ ಧರ್ಮ? ಈ ಘಟನೆಯಿಂದ ಹೊರಬರಲು ಎಷ್ಟು ವರ್ಷಗಳು ಬೇಕೋ? ಭಯೋತ್ಪಾದಕ ದಾಳಿಯ ನಂತರ ಪಹಲ್ಗಾಮ್ನಲ್ಲಿರುವ ಹೋಟೆಲ್ ಮಾಲೀಕರು ಮತ್ತು ತಿನಿಸು ಅಂಗಡಿಗಳು ಪ್ರವಾಸಿಗರಿಗೆ ರಿಯಾಯಿತಿಗಳನ್ನು ನೀಡುತ್ತಿದ್ದರೂ ಯಾರೂ ಬರುತ್ತಿಲ್ಲ. ದಾಳಿಯ ನಂತರ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ವಾರದ ಹಿಂದೆ ಪಹಲ್ಗಾಮ್ ಚಟುವಟಿಕೆಗಳಿಂದ ತುಂಬಿ ತುಳುಕುತ್ತಿತ್ತು, ಪ್ರವಾಸಿಗರಿಂದ ಗಿಜಿಗುಡುತ್ತಿತ್ತು. ಆದರೆ ಈಗ ಅದು ನಿರ್ಜನ ಪ್ರದೇಶವಾಗಿದೆ. ಭಯೋತ್ಪಾದಕ ದಾಳಿಯ ನಂತರ ಎಲ್ಲ ಬುಕ್ಕಿಂಗ್ಗಳನ್ನು ರದ್ದುಗೊಳಿಸಲಾಗಿದೆ. ದೇಶದ ವಿವಿಧ ರಾಜ್ಯದಿಂದ ಬಂದವರು ತಮ್ಮ ರಾಜ್ಯಕ್ಕೆ ವಾಪಸ್ ಆಗಿದ್ದಾರೆ. ಕುದುರೆ ಸವಾರಿ, ಪ್ರವಾಸಿಗರಿಗೆ ಕಾಶ್ಮೀರಿ ಕರಕುಶಲ ವಸ್ತುಗಳು ಮತ್ತು ಶಾಲ್ಗಳನ್ನು ಮಾರಾಟ ಮಾಡುವ ಮೂಲಕ ಜೀವನ ಸಾಗಿಸುತ್ತಿದ್ದ ಬಡ ದೈನಂದಿನ ಕೂಲಿ ಕಾರ್ಮಿಕರಿಗೆ ಈ ದುರಂತವು ಅವರ ಜೀವನೋಪಾಯದ ಮೇಲೆ ಬಲವಾದ ಪೆಟ್ಟುಕೊಟ್ಟಿದೆ.
ಮುಂದೆ ಏನ್ ಆಗುತ್ತೋ, ಹೊಟ್ಟೆಪಾಡಿಗೆ ಏನ್ ಮಾಡೋದು ಅನ್ನೋದು ಸಾಕಷ್ಟು ವ್ಯಾಪಾರಸ್ಥರ ಸಮಸ್ಯೆಯಾಗಿದೆ. ಒಂದು ಬಾರಿ ಉಗ್ರರು ಅಟ್ಟಹಾಸ ಮೆರೆದರೆ ಆ ಹೊಡೆತದಿಂದ ಸುಧಾರಿಸಿಕೊಳ್ಳಲು ವರ್ಷಗಳೇ ಬೇಕು. ಜನರ ವಿಶ್ವಾಸ ಗಳಿಸಲು ಸಮಯ ಕೂಡ ಬೇಕಾಗುತ್ತದೆ. ಅನಿಶ್ಚಿತತೆಯ ಮೋಡಗಳು ಕವಿದಿವೆ. ಭಯೋತ್ಪಾದಕ ದಾಳಿಯು ಕಣಿವೆಯ ಪ್ರವಾಸೋದ್ಯಮಕ್ಕೆ ಮಾರಕ ಹೊಡೆತ ನೀಡಿದೆ. ಉಗ್ರರು ಬಂದರು, ಧರ್ಮದ ಹೆಸರಲ್ಲಿ ಹೊಡೆದರು ಹೋದರು. ಆದ್ರೆ ಇನ್ನೊಬ್ಬರು ತಿನ್ನೋ ತುತ್ತನ್ನ ಕಸಿದುಕೊಳ್ಳೋದಕ್ಕೆ, ಇನ್ನೊಬ್ಬರ ಜೀವ ತೆಗೆಯೋದಕ್ಕೆ ಯಾವ ಧರ್ಮವೂ ಹೇಳೋದಿಲ್ಲ. ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿದ್ರೂ ಮನುಷ್ಯನಿಗೆ ಇದು ಯಾವಾಗ ಅರ್ಥವಾಗುತ್ತೋ ಏನೋ. News room Kannada medium twenty four into seven.